ಈ ಚಳಿಗಾಲದ ಅಧಿವೇಶನ ಶುರುವಾಗೋದ್ರೊಳಗಡೆಗೆ, ಬೆಳಗಾಂ ಅಧಿವೇಶನ ಶುರುವಾಗೋದ್ರೊಳಗಡೆಗೆ ಇದೆಲ್ಲವನ್ನು ಕೂಡ ಬಗೆಹರಿಸ್ಬಿಡಿ. ಬಗೆಹರಿಸಲಿಲ್ಲ ಅಂತಂತಂದರೆ ವಿಪಕ್ಷಗಳಿಗೂ ದೊಡ್ಡ ಆಹಾರ ಆಗುತ್ತೆ. ಈಗಾಗಲೇ ಆಹಾರ ಆಗಾಗಿದೆ. ಇಲ್ಲಿ ತನಕನೇ ಬಗೆಹರಿದಿರೋದು 2.5 ವರ್ಷ. ಇನ್ನೇನು ಇನ್ನೊಂದು 5-10 ದಿನದಲ್ಲಿ ಬಗೆಹರಿಯುತ್ತಾ? ಪಟ್ಟದ ಆಟಕ್ಕೆ ಬ್ರೇಕ್ ಹಾಕಬೇಕು. ಯಾವ ರೀತಿ ಹಾಕ್ತಾರೆ ಬ್ರೇಕ್ನ? ಅತಿಯಾಗಿ ವೇಗ ತಲುಪೋ ತನಕ ಸುಮ್ಮನೆ ಆಮೇಲೆ ಬ್ರೇಕ್ ಹಾಕದಾ? ಏನಾಗುತ್ತೆ ಅವಾಗ? ಎಲ್ಲವೂ ಕೂಡ ಉಲ್ಟಾ ಹೊಡಿತವೆ. ತೀರ ಒಂದು 3-4 ದಿನದ ಹಿಂದೆ ನಾವು ನೋಡಿದ್ವಿ, ನಾಯಕರುಗಳೇನು ಒಂದೇ ವೇದಿಕೆ ಮೇಲೆ ಹೋಗೋದೇನು, ಭೇರಿ ನಗಾರಿ ಬಡಿಯೋದೇನು, ನಾವೆಲ್ಲ ಒಗ್ಗಟ್ಟಾಗಿದ್ದೀವಿ ಅಂತ ಸಾರೋದೇನು, ಒಳಗಡೆಗೆ ಅಷ್ಟೊಂದೆಲ್ಲ ಇದ್ರೂ ಕೂಡ ಹೊರಗಡೆಗೆ ನಗದೇನು. ಈಗ ನಿಧಾನಕ್ಕೆ ಹಳಸ್ತಾ ಇದೆ. ಮಾಡ್ತಿರೋಂಥ ಟ್ವೀಟ್ಗಳಿದೆಯಲ್ಲ, ಅದಕ್ಕೆ ಸಾಕ್ಷಿ. ಹಿಂಗಾಗಿ ಏನು ಅಂದರೆ, ಈ ಸಾಮಾನ್ಯ ಕಾರ್ಯಕರ್ತರು ಏನು ಹೇಳ್ತಾರೆ ಹೇಳಿ? ಕಾಂಗ್ರೆಸ್ಸಿಗೆ ಕಾರ್ಯಕರ್ತರ ಬಲವೇ ಬಲ. ನಾಯಕರು ಬಿಡಿ, ನಾಯಕರು ಭಾಳ ಹಿಂದಿಂದಲೂ ಕೂಡ ಅವರು ಬಲನೂ ಕೊಡ್ತಾರೆ, ದುರ್ಬಲನೂ ಮಾಡಿದ್ದಾರೆ. ಇನ್ನು ಇದೆಲ್ಲದರ ಜೊತೆಗೆ ಯಾವುದೇ ಕ್ಷಣದಲ್ಲಿ ದಿಲ್ಲಿಯಿಂದ ಬುಲಾವ್ ಬರಬಹುದು. ಇಷ್ಟೊಂದೆಲ್ಲ ಎತ್ತರಕ್ಕೆ ಹೋದ ಮೇಲೆ ಕರೆದ್ಬಿಟ್ಟು ಏನು ಮಾಡ್ತಾರೆ, ಯಾವ ರೀತಿ ಮನವೊಲಿಸ್ತಾರೆ, ಹೆಂಗೆ ಎದರ ಬದರ ಕೂಡಿಸ್ತಾರೆ? DK ಎಲ್ಲದನ್ನೂ ಕೂಡ ಸಹಿಸ್ಕೊಂಡಿದ್ದಾರೆ. ಅವ್ರು ಸುಮ್ಮನೆ ಇರ್ತಾರ? CM ಸುಮ್ಮನಿರುವಂಥ ವ್ಯಕ್ತಿನ? ಇಲ್ಲ. ಇಬ್ಬರೂ ಕೂಡ ಘಟಾನುಘಟಿಗಳೇ. ಇಬ್ಬರೂ ಕೂಡ ಹೋಗಿ ಸುಮ್ಮನಿರ್ತಾರೆ ಅಂದ್ಕೊಂಡ್ರ? ತಮ್ಮ ತಮ್ಮ ಹಕ್ಕನ್ನು ಪ್ರತಿಪಾದಿಸುವಂಥದ್ದು ನಿಶ್ಚಿತ.
ಕರೆದ್ರೆ ಹೋಗ್ತೀನಿ, ಡೆಲ್ಲಿ ಕರೆದ್ರೆ ಹೋಗ್ತೀನಿ, ಕರೆದ್ರೆ ಹೋಗ್ತೀನಿ, ಕರೆದ್ರೆ ಹೋಗ್ತೀನಿ, ಕರೆದ್ರೆ ಹೋಗ್ತೀನಿ, ಡೆಲ್ಲಿ ಕರೆದ್ರೆ ಹೋಗ್ತೀನಿ, ಕರೆದ್ರೆ ಹೋಗ್ತೀನಿ, ಕರೆದ್ರೆ ಹೋಗ್ತೀನಿ.
ಸರ್ ನಿರ್ಮಲಾ ಸರ್ ನಿರ್ಮಲಾನಂದ ಸ್ವಾಮೀಜಿಗಳು ಸರ್ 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 ನಿರ್ಮಲಾ ಸರ್ ನಿರ್ಮಲಾನಂದ ಸ್ವಾಮೀಜಿಗಳು Sir sir.
ನಾನು ಮುಖ್ಯಮಂತ್ರಿಗಳು ಇಬ್ಬರು ಮಾತಾಡ್ಕೊಂಡು ಯಾವಾಗ ಕರೀತಾರೆ ಹೋಗ್ತೀವಿ. ನಾನು ಮುಖ್ಯಮಂತ್ರಿಗಳು ಇಬ್ಬರು ಮಾತಾಡ್ಕೊಂಡು ಯಾವಾಗ ಕರೀತಾರೆ ಹೋಗ್ತೀವಿ. ನಾನು ಮುಖ್ಯಮಂತ್ರಿಗಳು ಇಬ್ಬರು ಮಾತಾಡ್ಕೊಂಡು ಯಾವಾಗ ಕರೀತಾರೆ ಹೋಗ್ತೀವಿ. ನಾನು.
ಸಿದ್ದರಾಮಯ್ಯ ಅವತ್ತು ಮಾತಾಡಿದಂಥ ಧಾಟಿ ನೋಡೇನೆ ನಾವು ವಿಶ್ಲೇಷಣೆ ಮಾಡಿದ್ವಿ. ನಾನು ಕರೆದ್ರೆ ಹೋಗ್ತೀನಿ, ಕರೆದ್ರೆ ಹೋಗ್ತೀನಿ, ಕರೆದ್ರೆ ಹೋಗ್ತೀನಿ 3-3 ಬಾರಿ ಹೇಳಿದ್ದಿದೆಯಲ್ಲ, ಅವ್ರು ಕರೀಲಿಲ್ಲ, ನಾನು ಹೋಗಲಿಲ್ಲ ಅನ್ನೋ ಧಾಟಿನಲ್ಲಿತ್ತು ಮುಖ್ಯಮಂತ್ರಿಗಳ ವರಸೆ. ಇನ್ನು ನಾನು CM ಮಾತಾಡ್ಕೊಂಡೇ ಹೋಗ್ತೀವಿ ಅನ್ನುವಂಥ ಮಾತನ್ನು ಉಪಮುಖ್ಯಮಂತ್ರಿಗಳು ಹೇಳಿದರು.
ನಾನು CM ಮಾತಾಡ್ಕೊಂಡೇ ಹೋಗ್ತೀವಿ ಅಂತ ಎಷ್ಟರ ಮಟ್ಟಿಗೆ ಮಾತಾಡ್ತಾ ಇದ್ದಾರೆ ನಾವು ನೋಡ್ತಾ ಇದ್ದೀವಿ. ಟ್ವೀಟ್ ಮುಖಾಂತರ ಮಾತಾಡ್ತಾ ಇದ್ದಾರೆ. ಪ್ರಾಮಿಸ್ ಅನ್ನುವಂಥದ್ದೇನು, ಕೊಟ್ಟ ಮಾತು ಅನ್ನುವಂಥದ್ದೇನು, ಮಾತನ್ನು ಉಳಿಸ್ಕೊಳ್ಳುವಂಥ ಬಗ್ಗೆ ಏನು, ಅದರ ಬಗ್ಗೆ ಮಾತಿನ ಮೇಲೆ ಮಾತುಗಳು ಬರ್ತಾ ಇವೆ. ಇದು ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳು ಮಾತಾಡುವಂಥ ರೀತಿ. ಕರೆದ್ರೆ ಹೋಗ್ತೀನಿ ಅಂತಂದ್ರೆ ಮುಖ್ಯಮಂತ್ರಿಗಳು ಯಾವಾಗ ಕರೀತಾರೆ? ಯಾವ ಕರೆದ್ರೂ ಕೂಡ ನನ್ನ ವರಸೆ ಇದೇನೇನೆ ಅನ್ನುವಂಥ ಒಂದು ಸ್ಪಷ್ಟ ಸಂದೇಶ. ಅದಕ್ಕೆ ತಕ್ಕ ಹಾಗೆ ಅವರ ಪರವಾಗಿರುವಂಥ ಸಚಿವರುಗಳು ಮಾತಾಡ್ತಿರುವಂಥ ರೀತಿ. ಸಿದ್ದರಾಮಯ್ಯ ಪರವಾಗಿ ಅವರು ಬ್ಯಾಟಿಂಗ್ ಮಾಡ್ತಾ ಇದ್ದಾರೆ ನಿರಂತರವಾಗಿ. KH Muniyappa ನಿವಾಸದಲ್ಲಿ ಬ್ರೇಕ್ಫಾಸ್ಟ್ ಮೀಟಿಂಗ್, BK Hariprasad ಜೊತೆಗೆ ಮೀಟಿಂಗ್ ನಡೀತಾ ಇದೆ. PB Mohan AICC secretary ಅವರು ಕೂಡ ಭಾಗಿಯಾಗಿದ್ದಾರೆ. ಯಾರು ಯಾರ ಪರವಾಗಿದ್ದಾರೆ ರಾಜಕಾರಣದಲ್ಲಿ ಕೊನೆಯ ತನಕ ಅದು ಗೊತ್ತಾಗಲ್ಲ. ಯಾವ ಸಂದರ್ಭದಲ್ಲಿ ಯಾರು ಯಾವ ನಿರ್ಧಾರಕ್ಕೆ ಬೇಕಾದರೂ ಬಂದ್ಬಿಡ್ಬೋದು. ಹಿಂದೆಲ್ಲ ಸ್ವಲ್ಪ ಎಡವಟ್ಟುಗಳಾದಂಥ ಸಂದರ್ಭದಲ್ಲಿ ಅದನ್ನು ಸರಿ ಮಾಡಲಿಕ್ಕೆ ಹೈಕಮಾಂಡ್ ಇತ್ತು. ಈಗ ಹೈಕಮಾಂಡ್ ಸ್ಟ್ರಾಂಗ್ ಇದೆಯಾ ನೋಡಿ. 224 ಕ್ಷೇತ್ರಗಳಲ್ಲಿ 178 ಕ್ಷೇತ್ರಗಳನ್ನು ಗೆದ್ದಂಥ ಸಂದರ್ಭದಲ್ಲೂ ಕೂಡ ಕಾಂಗ್ರೆಸ್ಸಿನ ಮುಖ್ಯಮಂತ್ರಿಯನ್ನ ಮುಲಾಜಿಲ್ದನೆ ರಾಹುಲ್ ಗಾಂಧಿ ಇಳಿಸೋದ್ರು, ಪಾಟೀಲ್ರನ್ನ ಮುಲಾಜಿಲ್ದನೇ. ಎಷ್ಟು ಜನ ಉಳ್ಕೊಂಡ್ರು. ಇದು ಇನ್ನು ಕರೆದು ಮಾತಾಡ್ತಾರೆ ಅನ್ನುವಂಥ ಮಾತು. ಏನು ಕರೆದು ಮಾತಾಡ್ತಾರೆ? ಎರಡೂ ಕೂಡ ಘಟಾನುಘಟಿಗಳು, ಎರಡೂ ಕೂಡ ಈ ದೊಡ್ಡ ಈ ಮದವೇರಿದ ಆನೆಗಳನ್ನು ಕರ್ಕೊಂಬಂದು ಈ ದುರ್ಬಲ ಕಾವಡಿಗರು, ಈ ದುರ್ಬಲ ಮಾವುತರು ಅವುಗಳನ್ನು ಮೇಂಟೈನ್ ಮಾಡ್ತಾರೆ ದಿಲ್ಲಿನಲ್ಲಿ. ಬನ್ನಿ, ನಮ್ಮ ಪ್ರತಿನಿಧಿ ಪ್ರಸನ್ನ ನಮ್ಮ ಜೊತೆಗಿದ್ದಾರೆ. ಪ್ರಸನ್ನ, ನಾನು ಒಂದು ಮಾತನ್ನು ಹೇಳಿದೆ, ಇಲ್ಲಿ ತನಕ ಬೆಳೆಯೋದು ಬಿಟ್ಟಿದ್ದೇ ತಪ್ಪು, ನಂಬರ್ 1. ಈಗ ಇಷ್ಟರ ಮಟ್ಟಿಗೆ ಬೆಳೆದಾಗಿದೆ ನೋಡಿ. ಯಾರ್ಯಾರು ಏನೇನು ಮಾತಾಡಿದ್ದಾರೆ ಆ ಮಾತನ್ನು ಇಲ್ಲೇ ತಪ್ಪುತ್ತಾ ಇದ್ದಾರೆ. ನಾವು ಮುಖ್ಯಮಂತ್ರಿಗಳು ಮಾತಾಡ ಹೋಗ್ತೀವಿ ಅನ್ನುವಂಥ ಮಾತನ್ನು ಹೇಳಿದ್ರು, ಮಾತಾಡೋದಿನ ಎಲ್ಲಿಂದ ಬಂತು? ಟ್ವೀಟ್ ಮುಖಾಂತರ ನಿರಂತರವಾಗಿ ಮಾತಾಡ್ತಾ ಇದ್ದಾರೆ. ವಿಪಕ್ಷಗಳಿಗೆ ಇದೊಂದು ದೊಡ್ಡ ಆಹಾರ ಇದು ಒಂದು ಕಡೆಗೆ. ಇನ್ನೊಂದು ಕಡೆಗೆ ಏನು ಅಂದರೆ, ಹೈಕಮಾಂಡ್ ಇವ್ರನ್ನ ಕರೆದು ಮಾತುಕತೆ ಮಾಡಬೇಕು. ಯಾವ ಮಾತುಕತೆ ಮಾಡುತ್ತೆ, ಏನು ಎತ್ತ, ಇವರಿಬ್ಬರನ್ನ ಹೆಂಗೆ ಮೇಂಟೈನ್ ಮಾಡ್ತಾರೆ, ನಂಬರ್ 1. ನಂಬರ್ 2, ಅವರು ಪರವಾಗಿರುವಂಥವ್ರು, ಅವರು ಅಲ್ಲೊಂದು ಕಡೆ ಮೀಟಿಂಗು, ಇವರು ಪರವಾಗಿರುವಂಥವ್ರು ಇಲ್ಲೊಂದು ಕಡೆ ಮೀಟಿಂಗು. ಈ ಮೀಟಿಂಗ್ಗಳ ಪರ್ವ ಕೂಡ ಈಗ ಮುಂದುವರಿತಾ ಇದೆ. ಏನು ನಡೀತಾ ಇದೆ ಪ್ರಸನ್ನ?
ರಂಗನಾಥ್, ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮತ್ತು DK Shivakumar ಅವರು ಮಾಡ್ತಾ ಇರುವಂತದ್ದು ಸದ್ಯಕ್ಕೆ ಕೇವಲ ಸ್ಟೇಜ್ ಮ್ಯಾನೇಜ್ಮೆಂಟ್ ಮಾತ್ರ. ಅಂದ್ರೆ ಇಬ್ಬರು ಕೂಡ ತಾವು ಒಂದಾಗಿದ್ದೀವಿ ಎನ್ನುವಂಥದ್ದನ್ನ ಕೇವಲ ವೇದಿಕೆಗಳಲ್ಲಿ ಮಾತ್ರ ತೋರಿಸ್ಕೊಳ್ತಿದ್ದಾರೆ ಹೊರತು ಅಂತರಂಗದಲ್ಲಿ ಇಬ್ಬರ ದಿಕ್ಕು ಬೇರೆ ಬೇರೆ ಆಗಿಯೇ ಇದೆ. ಜೊತೆಗೆ ಹೈಕಮಾಂಡ್ ಇದನ್ನ ಬಗೆಹರಿಸುವಂತ ನಿಟ್ಟಿನಲ್ಲಿ ತನ್ನ ಪ್ರಯಾರಿಟಿ ಇದಲ್ಲ ಅನ್ನುವಂಥ ರೀತಿಯ ಪರೋಕ್ಷ ಸಂದೇಶ ರವಾನೆ ಮಾಡ್ತಾ ಅನ್ನುವಂಥ ಪ್ರಶ್ನೆಗಳು ಹೇಳ್ತವೆ. ಯಾಕೆಂದ್ರೆ ನಿನ್ನೆ ಬಿಹಾರವನ್ನ ಕಳೆದುಕೊಂಡು ಕೂತಂತಹ ಕಾಂಗ್ರೆಸ್ ಬಿಹಾರದ ಫಲಿತಾಂಶದ ಪರಾಮರ್ಶೆಯನ್ನ ನಿನ್ನೆ ಸುದೀರ್ಘವಾಗಿ ನಡೆಸಿದೆ. ಆದ್ರೆ ಉಳಿಸಿಕೊಂಡಿರುವಂತಹ ಕರ್ನಾಟಕದ ಕಾಂಗ್ರೆಸ್ನ ಸ್ಥಿತಿಗತಿಗಳ ಬಗ್ಗೆ ಒಂದು ಸಣ್ಣ ಸಮಾಲೋಚನೆ ಕೂಡ ನಿನ್ನೆ ಗಂಭೀರವಾಗಿ ನಡೆದಿಲ್ಲ ಅನ್ನುವಂಥದ್ದು ದೆಹಲಿಯಿಂದ ಬರ್ತಾ ಇರುವಂತಹ ಸುದ್ದಿ. ಅಂದ್ರೆ ಕರ್ನಾಟಕವನ್ನ ಪ್ರಯಾರಿಟಿಯಾಗಿ ತೆಗೆದುಕೊಂಡು ನಿನ್ನೆ ಮಲ್ಲಿಕಾರ್ಜುನ್ ಖರ್ಗೆ, ರಾಹುಲ್ ಗಾಂಧಿ ಮತ್ತು KC Venugopal ಅವರು ಸುದೀರ್ಘ ಚರ್ಚೆಯನ್ನ ಮಾಡಬೇಕಾಗಿತ್ತು.
ಈ ಎಲ್ಲ ಗೊಂದಲಗಳಿಗೆ ಇತಿಶ್ರೀ ಆಡುವಂತಹ ನಿಟ್ಟಿನಲ್ಲಿ ಒಂದು ದಿನಾಂಕ ನಿಗದಿಯಾಗಬೇಕಾಗಿತ್ತು. ಆದ್ರೆ ನಿನ್ನೆ ದೆಹಲಿಯಲ್ಲಿ ಕೇವಲ ಬಿಹಾರದ ಸೋತ ಪರಾಮರ್ಶೆ ಆಗಿದೆ ಹೊರತು ಉಳಿಸಿಕೊಂಡಂತಹ ಪರಾಮರ್ಶೆಯ ಬಗ್ಗೆ ಯಾವುದೇ ರೀತಿಯ ಹೆಜ್ಜೆ ಇಟ್ಟಂತೆ ಕಂಡು ಬರ್ತಾ ಇಲ್ಲ. ಈ ಕಾರಣಕ್ಕೋಸ್ಕರ ಇದೀಗ ಕೆಲವೊಂದಿಷ್ಟು ಮಂದಿ ಹಿರಿಯ ಸಚಿವರೇ ಕಾಂಗ್ರೆಸ್ನಲ್ಲಿ ತಮ್ಮ ಬೇಸರವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಈ ರೀತಿಯ ದೆಹಲಿ ದಂಡಯಾತ್ರೆಗಳು, ಪ್ರತ್ಯೇಕವಾದಂತಹ ಡಿನ್ನರ್ ಮೀಟಿಂಗ್ಗಳು, ಲಂಚ್ ಮೀಟಿಂಗ್ಗಳು, ಫೋಟೋ ಫ್ರೇಮ್ಗಳು ಎಲ್ಲ ಒಂದ್ ಕಡೆ ಕಾಂಗ್ರೆಸ್ಗೆ ದೊಡ್ಡ ಮಟ್ಟಿಗಿನ ಡ್ಯಾಮೇಜ್ ಅನ್ನು ಉಂಟು ಮಾಡ್ತಾ ಇದೆ. ಜೊತೆಗೆ ನಾವು ಒಂದು ಅಧಿವೇಶನವನ್ನ ಇಟ್ಕೊಂಡಂತ ಈ ಒಂದು ಸೂಕ್ಷ್ಮ ಸಂದರ್ಭದಲ್ಲಿ ಈ ರೀತಿಯ ಗೊಂದಲಗಳನ್ನ ಇಟ್ಕೊಂಡು ಹೋದ್ರೆ ಸರ್ಕಾರದ ಸ್ಥಿರತೆಯ ಬಗ್ಗೆನೇ ವಿರೋಧ ಪಕ್ಷಗಳು ಪ್ರಶ್ನೆ ಮಾಡ್ತಾವೆ. ಹೀಗಾಗಿ ಸ್ವಲ್ಪ ಮಟ್ಟಿಗೆ ನಾವು ಇದನ್ನ ಸಹಿಸಿಕೊಳ್ಳುವಂತ ಅಥವಾ ಅದನ್ನ ಸರಿಪಡಿಸುವಂತ ನಿಟ್ಟಿನಲ್ಲಿ ಹೆಜ್ಜೆ ಹಾಕಬೇಕು ಅಂತೇಳಿ ನಿನ್ನೆ ಸಚಿವ ಸಂಪುಟ ಸಭೆಯಲ್ಲಿಯೇ ಪರೋಕ್ಷವಾದಂತ ಚರ್ಚೆಯಾಗಿದೆ. ಈ ಕಾರಣಕ್ಕೋಸ್ಕರವೇ ಸುಮಾರು 6 ಮಂದಿ ಹಿರಿಯ ಸಚಿವರು ದೆಹಲಿಗೆ ಪ್ರಯಾಣ ಬೆಳೆಸುವಂತಹ ಸಾಧ್ಯತೆಗಳಿದಾವೆ. ಅದು ನಾಳೆಯೂ ಆಗ್ಬೋದು, ನಾಡಿದ್ದು ಆಗ್ಬೋದು. ಹೈಕಮಾಂಡ್ನ ನಾಯಕರನ್ನ ಭೇಟಿಯಾಗಿ ನೀವು ಗೊಂದಲವನ್ನ ಸರಿಪಡಿಸಬೇಕು, ಇಲ್ಲದೆ ಹೋದ್ರೆ ಒಂದು ಟೈಮ್ ಬೌಂಡ್ ಅನ್ನ ಕೊಟ್ಟು ಆ ಒಂದು ನಿಗದಿತ ಸಮಯದ ಒಳಗಾದ್ರೂ ಒಂದಷ್ಟು ಗೊಂದಲಗಳನ್ನ ಪರಿಹರಿಸುವಂತ ಕೆಲಸವನ್ನ ಮಾಡಿ ಅಂತೇಳಿ ಹೈಕಮಾಂಡ್ಗೆ ಮನವರಿಕೆ ಮಾಡಿಕೊಡೋದಕ್ಕೆ ತೀರ್ಮಾನವನ್ನ ತೆಗೆದುಕೊಳ್ಳಲಾಗಿದೆ. ಸಿದ್ದರಾಮಯ್ಯನವರು ತಾನು ದೆಹಲಿಗೆ ಹೈಕಮಾಂಡ್ ಕರೆದ್ರೆ ಹೋಗ್ತೀನಿ ಅನ್ನುವಂತ ಮಾತನ್ನ ಹೇಳೋ ಮೂಲಕ ಎಲ್ಲ ಒಂದ್ ಕಡೆ ದೆಹಲಿಯಲ್ಲಿ ಹೋದ್ರೆ ಎಲ್ಲವೂ ಬಗೆಹರಿಯೋದಿಲ್ಲ, ತನ್ನ ನಿರ್ಧಾರದ ಮೇಲೆ ಎಲ್ಲವೂ ನಿಂತಿದೆ ಅನ್ನುವಂತಹ ಪರೋಕ್ಷ ಸಂದೇಶವನ್ನ ರವಾನೆ ಮಾಡಿದ್ದಾರೆ. DK Shivakumar ಅವರಿಗೆ ಇರುವಂತಹ ಇರಾದೆ ಮುಖ್ಯಮಂತ್ರಿ ಹುದ್ದೆಯ ಅಥವಾ ನಾಯಕತ್ವ ಬದಲಾವಣೆಯ ವಿಚಾರವನ್ನ ಅತ್ಯಂತ ಜೀವಂತ ಇಡಬೇಕು ಅನ್ನುವಂಥದ್ದು DK Shivakumar ಅವರ ಲೆಕ್ಕಾಚಾರ. ಇದೇ ಕಾರಣಕ್ಕೋಸ್ಕರ ಅವರ ಸ್ಟ್ರಾಟಜಿ ಮುಂಬೈಗೆ ಪ್ರಯಾಣ ಬೆಳೆಸ್ತಾ ಇದ್ದಾರೆ, ಬೇರೆ ಬೇರೆ ನಾಯಕರನ್ನ ಭೇಟಿಯಾಗುವಂತ ಪ್ರಯತ್ನಗಳನ್ನ ನಡೆಸಿದ್ದಾರೆ. ರಾಹುಲ್ ಗಾಂಧಿ ಅವರನ್ನ ಸಂಪರ್ಕಿಸುವಂತ ಕೆಲಸವನ್ನ ನಿನ್ನೆಯೂ ಕೂಡ DK Shivakumar ಅವರು ಮುಂದುವರಿಸಿದ್ದಾರೆ. ಇದೆಲ್ಲವನ್ನ ಗಮನಿಸಿದ್ರೆ ಒಂದು ವರ್ಗಕ್ಕೆ ಈ ಗೊಂದಲಗಳು ಹಾಗೆ ಇರಬೇಕು ಅನ್ನುವಂಥದ್ದು ಕಾಂಗ್ರೆಸ್ನಲ್ಲಿ ಇದೆ. ಇನ್ನೊಂದು ವರ್ಗ ಎಲ್ಲೊಂದ್ ಕಡೆ ಈ ಗೊಂದಲಗಳಿಂದಾಗಿ ಕಾಂಗ್ರೆಸ್ ಡ್ಯಾಮೇಜ್ ಆಗ್ತಿದೆ, ವಿರೋಧ ಪಕ್ಷಗಳಿಗೆ ನಾವು ಏನು ಉತ್ತರ ಕೊಡುವಂಥದ್ದು ಅನ್ನೋ ನಿಟ್ಟಿನಲ್ಲಿ ಯೋಚನೆಯನ್ನ ಮಾಡ್ತಿದೆ. ಆದ್ರೆ ಇದರ ಜೊತೆ ಜೊತೆಗೆ ಸಿದ್ದರಾಮಯ್ಯನವರನ್ನ ಬಲಪಡಿಸುವಂತ ನಿಟ್ಟಿನಲ್ಲಿ ಒಂದಷ್ಟು ನಾಯಕರು ಹೆಜ್ಜೆ ಇಡ್ತಾ ಇದ್ದಾರೆ. DK Shivakumar ಅವರ ಪರವಾಗಿ ಧ್ವನಿ ಎತ್ತುವಂತ ಕೆಲಸವನ್ನ ಮತ್ತೊಂದಷ್ಟು ನಾಯಕರು ಮಾಡ್ತಿದ್ದಾರೆ. ನಿನ್ನೆ BK Hariprasad ಅವರು ಸತೀಶ್ ಜಾರಕಿಹೊಳಿ ಅವರನ್ನ ಭೇಟಿಯಾಗಿ ಸುದೀರ್ಘವಾದಂತಹ ಮಾತುಕತೆಯನ್ನು ನಡೆಸಿದ್ರು. ಅವರು ಇವತ್ತು ಇದೀಗ KH Muniyappa ಅವರ ನಿವಾಸದಲ್ಲಿ ಈಗ ಬ್ರೇಕ್ಫಾಸ್ಟ್ ಮೀಟಿಂಗ್ ಅನ್ನ ನಡೆಸ್ತಾ ಇದ್ದಾರೆ. ಅಂದ್ರೆ ಒಂದು ವರ್ಗವನ್ನ ಒಗ್ಗೂಡಿಸುವಂತಹ ಕೆಲಸ ಸಿದ್ದರಾಮಯ್ಯನವರ ಪರವಾಗಿ ಆಗ್ತಿದೆ. ಇನ್ನೊಂದು ಕಡೆ ಅಧಿಕಾರ ಹಂಚಿಕೆಯ ವಿಷಯವನ್ನ ಜೀವಂತವಾಗಿ ಇಡೋದಕ್ಕೆ ಅಥವಾ ನಾಯಕತ್ವ ಬದಲಾವಣೆಯ ವಿಚಾರದಲ್ಲಿ ಹೈಕಮಾಂಡ್ನ ಮೇಲೆ ಒತ್ತಡ ಹೇರುವಂತ ಕೆಲಸ ಮತ್ತೊಂದು ಕಡೆಯಿಂದ ಆಗ್ತಾ ಇದೆ. ಈ ಕಾರಣಕ್ಕೋಸ್ಕರ ಕಾಂಗ್ರೆಸ್ ಒಂದು ರೀತಿಯಲ್ಲಿ ಗೊಂದಲದ ಗೂಡಾಗಿ ಪರಿಣಮಿಸಿದೆ. ರಂಗನಾಥ,
ಎಸ್, ಇದು ನೋಡಿ ರಾಜ್ಯದ ರಾಜಕಾರಣ. ನಾನು ಅದಕ್ಕೆ ಹೇಳ್ತಾ ಇದ್ದೆ, ಎಷ್ಟರ ಮಟ್ಟಿಗೆ ಇವರು ಅಂತಂದರೆ ಇಲ್ಲಿ ತನಕ ಬೆಳೆಯಕ್ಕೆ ಬಿಟ್ಟರು ಕಾಂಗ್ರೆಸ್ಸಿಗರು. ಈಗ ಮದಗಜಗಳು ಹೊಡೆದಾಟಕ್ಕೆ ನಿಂತಿವೆ. ಮದಗಜಗಳು ಹೊಡೆದಾಟಕ್ಕೆ ನಿಂತಂಥ ಸಂದರ್ಭದಲ್ಲಿ ಈ ವೀಕ್ ಕಾವಡಿಗರು ಅದನ್ನು ಕಂಟ್ರೋಲ್ ಮಾಡೋಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ, ವೀಕ್ ಮಾವುತರು ಅದನ್ನು ಕಂಟ್ರೋಲ್ ಮಾಡಲಿಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ. ಆಗತ್ತಾ? ಇದು ಸಂಗತಿ. ಎರಡು ಹೆಬ್ಬುಲಿಗಳು ಹೊಡೆದಾಟಕ್ಕೆ ನಿಂತಿವೆ. ವೀಕ್ ರಿಂಗ್ ಮಾಸ್ಟರ್ಸ್ ಟ್ರೈ ಮಾಡ್ತಾ ಇದ್ದಾರೆ ಇವುಗಳನ್ನು ಟೇಮ್ ಮಾಡೋಕ್ಕೆ, ಪಳಗ್ಸೋಕ್ಕೆ. ಆಗುತ್ತಾ? ಇದು ಕಾಂಗ್ರೆಸ್ಸಿನ ಸ್ಥಿತಿ.